ಮನೆಯಲ್ಲಿ ಈ ವಸ್ತುಗಳನ್ನು ಯಾವತ್ತೂ ಖಾಲಿ ಇಡಬೇಡಿ, ಲಕ್ಷ್ಮಿ ಒಲಿಯುವುದಿಲ್ಲ. ಕೆಲವು ವಾಸ್ತು ಉಪಾಯಗಳನ್ನು ಪಾಲಿಸಿದರೆ ಮನೆಯ ವಾತಾವರಣ ಬದಲಾಗುತ್ತದೆ, ವ್ಯಕ್ತಿಗಳ ಜೀವನದಲ್ಲೂ ಬದಲಾವಣೆ ಉಂಟಾಗುತ್ತದೆ. ಅದರ ಪ್ರಕಾರವೇ ಮನೆಯಲ್ಲಿ ಈ ವಸ್ತುಗಳನ್ನು ಖಾಲಿ ಇಡಬಾರದು ಎನ್ನುತ್ತದೆ ವಾಸ್ತುಶಾಸ್ತ್ರ. ಈ ಕುರಿತು ಕುತೂಹಲಕರ ಮಾಹಿತಿಯನ್ನು ಇಲ್ಲಿ ತಿಳಿಯೋಣ. ಈ ವಸ್ತುಗಳು ಖಾಲಿ ಇದ್ದರೆ ಮನೆಯಲ್ಲಿ ಹಣದ ಸಮಸ್ಯೆ ಉಂಟಾಗುತ್ತದೆ. ತಿಜೋರಿ ಮತ್ತು ಪರ್ಸ್. ನಿಮ್ಮ ಹಣ ಇಡುವಂತಹ ತಿಜೋರಿ ಹಾಗೆ ಪರ್ಸ್ ಈ ರೀತಿ ಖಾಲಿ ಇದ್ದರೆ ಸಂಪತ್ತಿನ ಅಧಿದೇವತೆಯಾಗಿರುವಂತಹ ಲಕ್ಷ್ಮಿ ನಿಮ್ಮ ಮೇಲೆ ಕೋಪ ಮಾಡಿಕೊಳ್ಳುತ್ತಾಳೆ ಎಂಬುದಾಗಿ ವಾಸ್ತುಶಾಸ್ತ್ರ ಹೇಳುತ್ತದೆ. ಹಣ ವೃದ್ಧಿಯಾಗಬೇಕು ಎನ್ನುವಂತಹ ಆಸೆ ಇದ್ದರೆ ಸ್ವಲ್ಪ ಹಣವನ್ನು ಕೆಂಪು ಬಟ್ಟೆಯಲ್ಲಿ ಸುತ್ತಿ ಅದಕ್ಕೆ ಗೋಮತಿ ಚಕ್ರವನ್ನು ಇಟ್ಟು ನಂತರ ಅರಿಶಿಣವನ್ನು ಅದರಲ್ಲಿ ಇಟ್ಟು ಲಕ್ಷ್ಮೀ ದೇವಿಯ ಪಾದದಲ್ಲಿ ಇಟ್ಟು ಪೂಜೆ ಮಾಡಬೇಕು. ಈ ರೀತಿ ಇಟ್ಟು ಪೂಜೆ ಮಾಡಿದರೆ ಶ್ರೀ ಮಹಾಲಕ್ಷ್ಮಿ ಖಂಡಿತವಾಗಿ ನಿಮ್ಮ ಮೇಲೆ ಪ್ರಸನ್ನನಾಗುತ್ತಾಳೆ ಹಾಗೂ ಹಣಕಾಸಿನ ವಿಚಾರದಲ್ಲಿ ನಿಮ್ಮ ಮೇಲೆ ಆಶೀರ್ವಾದ ಬೀರುತ್ತಾಳೆ. ಎರಡನೆಯದಾಗಿ ಬಾತ್ರೂಮ್ನಲ್ಲಿರುವ ಬಕೆಟ್. ನೀವು ಬಾತ್ರೂಮ್ನಲ್ಲಿ ಸ್ನಾನ ಮಾಡುವ ಸಂದರ್ಭದಲ್ಲಿ ಯಾವುದೇ ಸಮಯದಲ್ಲಾದರೂ ಕೂಡ ಬಕೆಟನ್ನು ಖಾಲಿ ಇಡಬಾರದಂತೆ. ಯಾವಾಗ ಬಾತ್ರೂಮ್ನಲ್ಲಿ ಖಾಲಿ ಬಕೆಟನ್ನು ನೀವು ಇಡ್ತೀರೋ ಆ ಸಂದರ್ಭದಲ್ಲಿ ಮನೆಯ ಒಳಗೆ ನೆಗೆಟಿವ್ ಎನರ್ಜಿಗಳು ಅಂದರೆ ನಕಾರಾತ್ಮಕ ಶಕ್ತಿಗಳ ಪ್ರವೇಶ ಆಗುತ್ತದೆ ಎಂಬುದಾಗಿ ವಾಸ್ತುಶಾಸ್ತ್ರದ ಪ್ರಕಾರ ಉಲ್ಲೇಖಿಸಲಾಗಿದೆ. ಇದರ ಜೊತೆಗೆ ನೀವು ಯಾವತ್ತೂ ಕೂಡ ಒಡೆದು ಹೋಗಿರುವಂತಹ ಮತ್ತು ಕಪ್ಪು ಬಣ್ಣದ ಬಕೆಟನ್ನು ಬಾತ್ರೂಮ್ನಲ್ಲಿ ಬಳಕೆ ಮಾಡಬಾರದಾಗಿ ವಾಸ್ತುಶಾಸ್ತ್ರದಲ್ಲಿ ತಿಳಿಸಿದ್ದಾರೆ. ಈ ರೀತಿ ಬಕೆಟ್ನಲ್ಲಿ ನೀರು ತುಂಬಿಸದೆ ಖಾಲಿ ಇಟ್ಟರೆ ಸಾಕಷ್ಟು ಸಂಕಷ್ಟಗಳನ್ನು ಎದುರಿಸಬೇಕಾಗುತ್ತದೆ. ಮೂರನೇದಾಗಿ ದೇವರ ಕೋಣೆಯಲ್ಲಿರುವ ನೀರು ತುಂಬಿಸಿಡುವ ಕಲಶ. ಪ್ರತಿಯೊಂದು ಮನೆಯಲ್ಲಿ ಅತ್ಯಂತ ಪವಿತ್ರವಾದ ಸ್ಥಳ ಎಂದರೆ ಹಿಂದೂ ಶಾಸ್ತ್ರಗಳ ಪ್ರಕಾರ ದೇವರ ಕೋಣೆಯಾಗಿದೆ. ಸನಾತನ ಹಿಂದೂ ಸಂಸ್ಕೃತಿಯನ್ನು ಪಾಲಿಸುವವರು ಬೆಳಗ್ಗೆ ಎದ್ದ ತಕ್ಷಣ ಸಂಜೆ ಹೊತ್ತಿನಲ್ಲಿ ದೇವರ ಪೂಜೆ ಮಾಡುವುದು ಸಾಮಾನ್ಯ. ಹಿಂದೂ ಶಾಸ್ತ್ರಗಳ ಪ್ರಕಾರ ಕಲಶಕ್ಕೆ ನೀರು ತುಂಬಿಸಿ ಇಡುವುದು ಅತ್ಯಂತ ಪವಿತ್ರ ಎಂಬುದಾಗಿ ಹೇಳಲಾಗುತ್ತದೆ. ಹೀಗಾಗಿ ಪ್ರತಿದಿನ ಕಲಶಕ್ಕೆ ನೀರು ತುಂಬಿಸಿ ಇಡುವಂತಹ ಪ್ರಕ್ರಿಯೆಯಲ್ಲಿ ಅದನ್ನು ಮಾಡ್ತಾ ಇದ್ದರೆ ತಪ್ಪದೇ ಮಾಡಬೇಕಾಗುತ್ತದೆ. ಅಪ್ಪಿತಪ್ಪಿ ನೀವು ಖಾಲಿ ಇಟ್ಟರೆ ಪಶ್ಚಾತ್ತಾಪ ಪಡಬೇಕಾಗುತ್ತದೆ. ಇದನ್ನು ನೆನಪಿನಲ್ಲಿ ಇಟ್ಟುಕೊಳ್ಳಿ. ಇನ್ನು ಕಲಶದಲ್ಲಿರುವಂತಹ ನೀರು ಗಂಗಾಜಲ ಆಗಿರಬೇಕು ಹಾಗೂ ಅದಕ್ಕೆ ತುಳಸಿ ಕೂಡ ಇಡುವುದರಿಂದ ಶುಭ ಉಂಟಾಗಲಿದೆ ಎಂದು ವಾಸ್ತುಶಾಸ್ತ್ರ ಹೇಳುತ್ತೆ. ಇದರಿಂದ ಲಕ್ಷ್ಮೀ ದೇವಿಯ ಆಶೀರ್ವಾದ ನಿಮ್ಮ ಕುಟುಂಬದ ಮೇಲೆ ಸದಾ ಇರುತ್ತದೆ.
ಕಣಜ ಅಥವಾ ಅಕ್ಕಿ ದವಸ ಧಾನ್ಯ ತುಂಬಿಸಿಡುವ ಪಾತ್ರೆ. ನಮ್ಮ ಶಾಸ್ತ್ರಗಳ ಪ್ರಕಾರ ಯಾವ ರೀತಿಯಲ್ಲಿ ಹಣದ ದೇವತೆ ಆಗಿರುವಂತಹ ಲಕ್ಷ್ಮೀ ಮಾತೆ ಪ್ರಮುಖವಾಗಿರುತ್ತಾಳೋ ಅದೇ ರೀತಿಯಲ್ಲಿ ಅನ್ನಪೂರ್ಣೇಶ್ವರಿ ಅತ್ಯಂತ ಪ್ರಮುಖವಾಗಿ ಕಾಣಿಸಿಕೊಳ್ಳುತ್ತಾರೆ. ನಾವು ಪ್ರತಿದಿನ ಸೇವಿಸುವಂತಹ ಆಹಾರದ ಅಧಿದೇವತೆಯಾಗಿ ನಮ್ಮನ್ನು ಕಾಪಾಡುತ್ತಾಳೆ. ಅಡುಗೆ ಮನೆಯಲ್ಲಿ ಆಹಾರ ತುಂಬಿಸಲು ಇಟ್ಟಿರುವಂತಹ ಸ್ಥಳದಲ್ಲಿ ದವಸ ಧಾನ್ಯಗಳು ಖಾಲಿಯಾಗಿರಬಾರ್ದು. ಇದನ್ನು ಅಪಶಕುನ ಎಂದು ಕರೀತಾರೆ. ಅಕ್ಕಿ ಹಾಗೂ ದವಸ ಧಾನ್ಯಗಳ ಪಾತ್ರೆ ಯಾವತ್ತೂ ಖಾಲಿ ಇಡಬಾರದೆಂದು ಹೇಳುತ್ತಾರೆ. ಇದರಿಂದಾಗಿ ಅನ್ನಪೂರ್ಣೇಶ್ವರಿ ನಿಮ್ಮ ಮೇಲೆ ಕೋಪಗೊಳ್ಳುತ್ತಾಳೆ ಎಂಬುದಾಗಿ ವಾಸ್ತುಶಾಸ್ತ್ರ ಹೇಳುತ್ತೆ. ಈ ಮೇಲೆ ಹೇಳಿರುವಂತಹ ಯಾವುದೇ ವಿಚಾರಗಳನ್ನು ಕೂಡ ನೀವು ಖಾಲಿ ಇಡಬಾರದು. ಪ್ರತಿನಿತ್ಯ ಜೀವನದಲ್ಲಿ ಈ ವಾಸ್ತುಶಾಸ್ತ್ರದ ಸಲಹೆಗಳನ್ನು ಪಾಲಿಸಬೇಕು. ಈ ಮಾಹಿತಿ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ನಿಮ್ಮ ಅಮೂಲ್ಯ ಸಮಯವನ್ನು ನಮಗಾಗಿ ಮೀಸಲಿಟ್ಟಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು.